ಇಂದು ಡಿಕೆ ರಾಜು ಮತ್ತು ಸಿದ್ದಾಪುರ ಪುನೀತ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಲಾಲ್ಬಾಗ್ ಸಿದ್ದಾಪುರದಲ್ಲಿ ಭಾರತ ರತ್ನ ಡಾಕ್ಟರ್ ರಾಜಕುಮಾರ್ ಮತ್ತು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಪುತ್ಥಳಿ ಅನಾವರಣ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಡಿಕೆ ರಾಜು ಅವರು ಮತ್ತು ಸಿದ್ದಾಪುರ ಪುನೀತ್ ಅವರು ಹಾಗೂ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಶೇಕಿಗೌಡರು ಮತ್ತು ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷ ಕನ್ನಡ ಶಫಿ ಅವರು ಹಾಗೂ ಹಲವಾರು ಗಣ್ಯಾತಿಗಣ್ಯರು ಭಾಗವಹಿಸಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕನ್ನಡ ಶಫಿ ಅವರು ಮತ್ತು ಡಿಕೆ ರಾಜು ಅವರು ಮಾತನಾಡಿದರು.
ನಾನು ನಿಮ್ಮ ಕನ್ನಡ ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರು. ಇವತ್ತು ಒಂದು ಒಳ್ಳೆ ಒಂದು ಅದ್ಭುತ ಕಾರ್ಯಕ್ರಮ ಸಿದ್ದಾಪುರದಲ್ಲಿ ನಮ್ಮ ಡಿ.ಕೆ. ರಾಜು ಅವರ ಅಧ್ಯಕ್ಷತೆಯಲ್ಲಿ ಏನೋ ಕರ್ನಾಟಕದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ ಅನಾವರಣ ಮಾಡಿದ್ದಾರೆ. ಇದು ಇಡೀ ರಾಜ್ಯದ ಹೆಮ್ಮೆ ಪಡುವಂತ ವಿಚಾರ. ರಾಜ್ಕುಮಾರ್ ಅವರ ಒಂದು ಪುತ್ಥಳಿ ಅಂತ ಮಾಡಿದ್ರೆ ನಮ್ಮ ಡಿ.ಕೆ. ರಾಜುಭಾಯಿ ಅವರು ಮಾಡುವಂತ ಪುತ್ಥಳಿ ಇಡೀ ರಾಜ್ಯದಲ್ಲಿ ಬೇರೆ ಎಲ್ಲೂ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಆ ನಗು ಮಗ ರಾಜ್ಕುಮಾರ್ ಅವ್ರದ್ದು ಮತ್ತೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಇಷ್ಟೊಂದು ಏನೋ ಪ್ರಕೃತಿ ದತ್ತವಾಗಿ ಇಷ್ಟು ಅಂದವಾಗಿ ಮುದ್ದಾಗಿ ಮಾಡೋದಕ್ಕೆ ಬೇರೆ ಎಲ್ಲೂ ರಾಜುಭಾಯಿ ಮಾತ್ರ ಅಲ್ಲಿ ಪೌರ ಮಾತ್ರ ಸಮೇತ ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಪುತ್ಥಳಿ ಮಾಡಿದ್ದಾರೆ. ಅಲ್ಲೂ ಸಮೇತ ತುಂಬಾ ಸೊಗಸಾಗಿ ಮುದ್ದಾಗಿದೆ. ಇಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬೇರೆ ಕೆ.ಆರ್. ನಗರದಲ್ಲಿ ಒಂದ್ ಹತ್ರ ಮಾಡಿದ್ದಾರೆ, ಸಿಲ್ಕ್ ಬೋರ್ಡ್ ಒಂದ್ ಹತ್ರ ಮಾಡಿದ್ದಾರೆ, ಕಿಶನ್ ಗಾರ್ಡನ್ ಅಲ್ಲಿ ಸುಮಾರು ಕಡೆ ರಾಜುಭಾಯಿ ಅವ್ರು ಮಾಡ್ತಕ್ಕಂಥ ರಾಜ್ಕುಮಾರ್ ಮತ್ತೆ ಪುನೀತ್ ರಾಜ್ಕುಮಾರ್ ಪುತ್ಥಳಿಗಳು ಎಷ್ಟು ಬಸ್ ಸ್ಟ್ಯಾಂಡ್ಗಳಲ್ಲಿ ಮತ್ತೆ ಬೆಂಗಳೂರು 20 ಬಸ್ ಸ್ಟ್ಯಾಂಡ್ಗಳಲ್ಲಿ ಮತ್ತು ಬೆಂಗಳೂರಿನ ಪ್ರಮುಖ ಒಂದು ಏನು ಸ್ಥಳಗಳಲ್ಲಿ ಮಾಡಿದ್ದಾರೆ ರಾಜ್ಕುಮಾರ್ ಅವರು ಮತ್ತು ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ. ನಿಜವಾಗ್ಲೂ ಇದು ಹೆಮ್ಮೆ ಪಡುವಂತ ವಿಚಾರ. ಯಾಕಂದ್ರೆ ಇಡೀ ಪ್ರಪಂಚನೇ ದೇವರು ಅಂತ ಪೂಜೆ ಮಾಡುವಂತ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿ ಮಾಡತಕ್ಕಂಥ ನಮ್ಮ ಡಿ.ಕೆ. ರಾಜು ಅವರಿಗೆ ಇಡೀ ಕರ್ನಾಟಕದ ಕನ್ನಡ ಮನಸ್ಸುಗಳ ಪರವಾಗಿ ಮತ್ತೆ ಪುನೀತ್ ಅವರಿಗೆ, ಸಿದ್ದಾಪುರ ಪುನೀತ್ ಅವರಿಗೆ, ಇಲ್ಲಿರ್ತಕ್ಕಂಥ ಇಲ್ಲಿ ಅಧ್ಯಕ್ಷರಿಗೆ ನಾನು ಇಡೀ ಕರ್ನಾಟಕದ ಕನ್ನಡ ಮನಸ್ಸುಗಳ ಪರವಾಗಿ ನಾನು ಅವರ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಪುನೀತ್ ಅವ್ರಿಗೆ, ಸಿದ್ದಾಪುರ ಅಧ್ಯಕ್ಷರು
ಧನ್ಯವಾದಗಳು ರಾಜುಭಾಯ್. ಮತ್ತೆ ಪುನೀತ್ ಡಾಕ್ಟರ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಕರ್ನಾಟಕದ ಅಪ್ಪಗೆ, ಕರ್ನಾಟಕದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಡಿ.ಕೆ. ರಾಜುರವರಿಗೆ, ಅವರಿಗೆ.
ಬನ್ನಿ.
ಹೌದಾ?
ಕೆಲಸ ಮಾಡ್ತೀನಿ ಅಡಿಗೆ. ಇವತ್ತೇನು ಒಂದು ಶುಭ ದಿನ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಇಡೀ ನಮ್ಮ ಜಗತ್ತಲ್ಲೇ ನಾವು ನೋಡಿದಂಥ ವ್ಯಕ್ತಿಗಳು ಯಾರಾದರೂ ಇದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಹಾಗೆ ಪುನೀತ್ ರಾಜ್ಕುಮಾರ್. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಾಜ್ಕುಮಾರ್ನ ನೋಡಿ ಒಂದು ಕುಟುಂಬ ಯಾವ ರೀತಿ ಇರಬೇಕು ಅಂತ ಹೇಳ್ಕೊಟ್ಟವರು ಅಪ್ಪಾಜಿಯವರು. ದಾನ ಧರ್ಮ ಮಾಡಬೇಕು ಅಂತ ಹೇಳ್ದಂಥವ್ರು, ಹೇಳ್ದಿರ ಮಾಡ್ದಂಥವ್ರು ಪುನೀತ್ ರಾಜ್ಕುಮಾರ್ ಅವರು. ಅದಕ್ಕೆ ಅವರಿಬ್ರು ಸೂರ್ಯ ಚಂದ್ರ ಇದ್ದಂಗೆ. ಈ ಜನ್ಮ ಅಲ್ಲ, ಇನ್ನು ಎಷ್ಟೇ ಜನ್ಮ ಆದ್ರೂ ಅವ್ರನ್ನ ಮತ್ತೆ ಹುಟ್ಟಿ ಇಲ್ಲೇ ನಮ್ಮ ಕರ್ನಾಟಕಕ್ಕೆ ಬರಲಿ ಅಂತ ನಾವು ಈ ಭಾಗದಲ್ಲಿ ನಾವು ಕೇಳ್ಕೊಂತ ಇದ್ದೀನಿ. ಆಲ್ ಮರದ ಕೆಳಗಡೆ.
ಡಾಕ್ಟರ್ ರಾಜ್ಕುಮಾರ್ಗೆ,
ಅಣ್ಣವ್ರಾಗಿರ್ಬೋದು, ಅಣ್ಣವ್ರನ್ನ ನೋಡಿ ಕಲ್ತಂಥದ್ದು ಏನಂತ ಹೇಳಿದ್ರೆ, ಒಂದು ಕುಟುಂಬ ಯಾವ ರೀತಿ ಅಣ್ಣ ತಮ್ಮ ಅಕ್ಕ ತಂಗಿ ಮೈದ ಭಾವ ಫ್ಯಾಮಿಲಿ ಆಗಿರ್ಬೇಕು, ಕುಟುಂಬದವ್ರು ಯಾವ ಥರ ಇರಬೇಕು, ಯಾವ ರೀತಿ ನಾವು ಕೆಲಸ ಮಾಡಿ ತೋರಿಸ್ಬೇಕು ಒಂದು ಜಗತ್ತಿಗೆ ಅಂತ ಹೇಳಿ ತೋರಿಸ್ಕೊಂಡವ್ರೆ ಡಾಕ್ಟರ್ ರಾಜ್ಕುಮಾರ್. ಅಂತ ಒಬ್ರು ಕಲಾವಿದರು ನಾವು ಈ ಜನ್ಮದಲ್ಲಿ ನೋಡಿರೋದಕ್ಕೆ ನಮಗೆ 100 ಜನ್ಮದಷ್ಟು ಪುಣ್ಯ. ಹಾಗೆ ನಮ್ಮ ಭಾಗದಲ್ಲಿ ಜಯರಾಮಣ್ಣ ಆಗಿರ್ಬೋದು, ಮುನ್ನಂಜಪ್ಪ ಅವರಾಗಿರ್ಬೋದು, ಪುನೀತ್ ಅವರಾಗಿರ್ಬೋದು. ಈಗ ಅವ್ರಿಗೆ ಪುನೀತ್ ಅವ್ರಿಗೆ ಕರಾಟೆದಲ್ಲಿ ಗಾಂಧಿ ಅಲ್ವಾ ಪುನೀತ್ ಅವರೇ, ಏನಣ್ಣ ರಾಜಶೇಖರ್ ಅವರು ನೋಡಿ, ಪುನೀತ್ ಪುನೀತ್ ಅಂತಾನೆ ಬರ್ತಾ ಇದ್ದಾರೆ, ಏನಂತ ಗೊತ್ತಿಲ್ಲ ಅಲ್ವಾ. ನಾನು ಇಲ್ಲಿ ರಾಜ್ಕುಮಾರ್ ಮಾತ್ರ ಮಾಡೋಣ ಅಂತ ಬಂದೆ, ಅವ್ರು ಹೇಳಿದ್ರು ಬೇಡ ಅಣ್ಣ, ನಮ್ಗೆ ಇಲ್ಲಿ ಪುನೀತ್ ರಾಜ್ಕುಮಾರ್ ಅಂತ ಒಂದು ಮಾಡ್ಕೊಡ್ಬಿಡಿ ಅಂದ್ರೆ, ಅದಕ್ಕೆ ಅವ್ರು ಪುನೀತ್ ಪುನೀತ್ ಅಂತಾನೆ ಬಾಯಿಗೆ ಬರ್ತಾ ಇದ್ದಾರೆ. ರಾಜಶೇಖರ್ ಅವರು ಈ ಭಾಗದಲ್ಲಿ ಒಳ್ಳೆ ಕೆಲಸ ಮಾಡೋದು ನಮಗೂ ಸಹಕಾರ ಕೊಟ್ಟಿದ್ದಾರೆ. ಅವ್ರನ್ನ ಈ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಆದ್ರಿಂದ ಅವ್ರಿಗೆ ನಮ್ಮ ಕಡೆಯಿಂದ ತುಂಬಾ ಧನ್ಯವಾದ. ಯಾಕಂದ್ರೆ ಅವರು ಇಲ್ಲಿ ಈ ಭಾಗದಲ್ಲಿ ನಾನು ಮಾಡ್ತೀನಿ, ನಾನು ಈ ವಾರದಲ್ಲಿ ಈ ವಾರ ವಾರ ನಾನು ನೋಡಿ ಯಾವ ರೀತಿ ನಾನು ಪುತ್ಥಳಿಗಳನ್ನ ನಾನು ರೆಡಿ ಮಾಡ್ತೀನಿ, ಅವ್ರು ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಭಿಮಾನ ಅಂದ್ರೆ ಆ ಥರ ಇರ್ಬೇಕು. ಈಗ ಎಲ್ಲೋ ಒಂದ್ ಕಡೆ ಇಟ್ಬಿಡ್ತಾರೆ, ಅದಕ್ಕೆ ಏನು ಅಂತ ನೋಡೋದಿಲ್ಲ, ಮಾರೋದಿಲ್ಲ. ಅವ್ರು ಏನ್ ಹೇಳಿದ್ರು, ವಾರ ವಾರ ನೋಡಿ ಅಣ್ಣ ಯಾವ ರೀತಿ ನಾನು ಮಾಡ್ತೀನಿ ಇಲ್ಲಿ ಅಂತ ಹೇಳಿದ್ದಾರೆ. ಅದಕ್ಕೆ ಈ ಭಾಗದಲ್ಲಿ ಅವ್ರಿಗೆ ಅಧ್ಯಕ್ಷ ನೇಮಕ ಮಾಡಿದ್ದೀವಿ. ಹಾಗೆ ಮುಂದುವರ್ಸಿ ಈಗ ಚಿಕ್ಕಪೇಟೆ ಅಧ್ಯಕ್ಷರು, ಮುಂದಿನ ಭಾಗದಲ್ಲಿ ಬೆಂಗಳೂರು ನಗರ ಅಧ್ಯಕ್ಷರಾಗಿ ನಾನು ಸಾರಾಗಂದ್ರ ಅಂತ ಹೇಳಿ ನಾನು ಮಾಡ್ತೀನಿ. ನಮಸ್ಕಾರ. ಆಮೇಲೆ ಜಯರಾಮ್ ಅವ್ರನ್ನ ಈ ಭಾಗದಲ್ಲಿ ಅಧ್ಯಕ್ಷ ಮಾಡಿದ್ದೀವಿ ರಾಜ್ಕುಮಾರ್ ಸಂಘಕ್ಕೆ. ಮತ್ತೆ ಮುನ್ನಂಜಪ್ಪನವ್ರನ್ನ ಈ ಭಾಗದಲ್ಲಿ ಉಪಾಧ್ಯಕ್ಷ ಮಾಡಿದ್ದೀವಿ. ನೆಕ್ಸ್ಟ್ ಸಾರಾ ಗೋವಿಂದ ಅವರು ಬೆಂಗಳೂರು ಅಲ್ಲಪ್ಪ ಕರ್ನಾಟಕ ನೀನು ವಹಿಸ್ಕೊ, ನಾನು ವಹಿಸ್ಕೊಂತೀನಿ ಅಂತ ಹೇಳಿದ್ದಾರೆ. ಆ ಟೈಮಲ್ಲಿ ಜಯರಾಮ್ ಅವ್ರಿಗೆ, ನಿಮಗೆ ಮತ್ತು ಅವ್ರಿಗೆ ಬೆಂಗಳೂರು ಇನ್ಚಾರ್ಜ್ ಕೊಟ್ಟು ಎಲ್ಲ ಕಡೆನೂ ನೀವು ರಾಜ್ಕುಮಾರ್ ಸಂಘ, ಪುನೀತ್ ರಾಜ್ಕುಮಾರ್ ಸಂಘ ಇನ್ನೂ ಎತ್ತರ ಬೆಳೀಲಿ ಅಂತೇಳಿ ಮಾಡ್ತಾರೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.